ಸರ್, ಮಂಜುನಾಥ ಸ್ವಾಮಿಯ ದರ್ಶನ ಪಡೆದಿದ್ದೀರಿ.
ಸರ್, ಈಗ ಇಷ್ಟೇನೆ. ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅಷ್ಟೇ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ನೀವು, ತುಂಬಾ ಸಲ ಬಂದಿದ್ದೀರಿ.
ನಾನು ಈಗ ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇವ್ ಇದೆ.
ಈ ಸಲ ಸಂಕಷ್ಟದ ಸಮಯ.
ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡ್ತೀನಿ.
ಸರ್, ತುಂಬಾ ಸಲ ಬಂದಿದ್ದೀರಿ, ಸಚಿವರಾದ್ಮೇಲೆ ಸಚಿವರಾದಾಗ ಕೂಡ.
ಸರ್, ಈಗ ಮೇ ಸರಿ ಸರಿ
ಒಡವೆ ಅಡ ಇಡೋದ ಮಾರದ, ಇಡೋದ ಮಾರದ, ಅಯ್ಯೋ ಏನ್ ಮಾಡೋದು?
ಇನ್ನೂ ಯಾಕ್ ಕನ್ಫ್ಯೂಷನ್? ಅರವತ್ ಪರ್ಸೆಂಟ್ ಹಣಕ್ಕೆ ಒಡವೆ ಅಡ ಇಟ್ಟು ಬಿಡ್ಸೋಕಾಗ್ದೇ ಮೋಸ ಹೋದವ್ರೇ ಇವ್ರು. ಅದಕ್ಕೇ ನಾನ್ ಹೇಳೋದು, ನಿಮ್ ಒಡವೆನ ಅಟ್ಟಿಕಾದಲ್ಲೇ ಮಾರ್ಬಿಡಿ ಅಂತ.
Attica Gold Company.
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್, ಈಗ ಮೇ
ಸರ್,
ನಿಮ್ಮ ಆಶೀರ್ವಾದ,
ಮೂ ಸರ್
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ರಾಜ್ಯದ ಜನತೆ ಮೇಲೆ, ನನ್ನ ನ್ಯಾಯಾಲಯದ ಬಗ್ಗೆ ನನ್ನ ನಂಬಿಕೆ ಇದೆ.
ಸರ್ ಈಗ ಮೇ ಮೂವತ್ತಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು?
ಗೊತ್ತಿಲ್ಲ ಸರ್, ಅದೆಲ್ಲ ನನಗೆ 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 ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸರ್.
ಸರ್, ಈಗ ದೇವೇಗೌಡರು ಪತ್ರ ಬರ್ದಿರೋ ಬಗ್ಗೆ, ಆ ಬಗ್ಗೆ ಏನು ಹೇಳಿ
ನಾನು ಬಾಕಿ ಏನು ರಿಯಾಕ್ಟ್
ಸರ್? ಮತ್ತೆ ಬರ್ತೀರಾ ಸರ್ ಈ ಕಡೆ? ಒಂದು ನಿಮಿಷ ಅಲ್ಲ
ಇಲ್ಲ, ಆದ್ಮೇಲೆ ಬರ್ತೀನಿ. ನಾನೇನು ಯಾವಾಗಲೂ ಬರ್ತಾನೆ ಇರ್ತೀನಿ.
ಸರ್, ಎಲ್ಲ ಫ್ಯಾಮಿಲಿ ಜೊತೆ ಬರ್ತೀರಿ ಹೇಗೆ?
ಬರ್ತೀನಿ ಬರ್ತೀನಿ.